ಸಂಬಂಧಪಟ್ಟಂತಹ
ಆಕ್ಸಿಜನ್ ಸ್ಯಾಚುರೇಷನ್ನು ಇವೆಲ್ಲವನ್ನು ಪ್ರತಿಯೊಬ್ಬರಿಗೂ ನಾವು ಮಾಡಿಸ್ಬೇಕು.
ಅದು ನಮ್ಮ
ಮೂರು ತಿಂಗಳಿಗೆ, ನಾಲ್ಕು ತಿಂಗಳಿಗೆ, ಆರು ತಿಂಗಳು ಮಾಡಿಸ್ಬೇಕು. ಇದನ್ನು ಉಚಿತವಾಗಿ ಮಹಾಲಕ್ಷ್ಮಿ ಲೇಔಟ್
ಈ ಕಾರ್ಯ ಹೃದಯಕ್ಕೆ ಸಂಬಂಧಪಟ್ಟಂತೆ ಕ್ಯಾಂಪ್ಗೆ ಅವರೇ ಅಡ್ವೈಸ್ ಮಾಡಿದ್ದಂತ ಸಂದರ್ಭ. ಹಾಗಾಗಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದೀವಿ. ತಮ್ಮೆಲ್ಲರ ಕುರಿತು ನಮ್ಮ ಡಾಕ್ಟರ್ ಮಂಜಣ್ಣ ಮಾತಾಡ್ತಾರೆ.
ಇವತ್ತಿನ ಫ್ರೀ ಹಾರ್ಟ್ ಚೆಕಪ್ ಕಾರ್ಯಕ್ರಮದಲ್ಲಿ ನಮ್ಮ ಡಾಕ್ಟರ್ ನಾಗೇಂದ್ರ ಸರ್ ಅವರು ರಾಮಕೃಷ್ಣ ಹಾಸ್ಪಿಟಲ್ ವತಿಯಿಂದ ನನ್ನ ಮಗ ಡಾಕ್ಟರ್ ಮಂಜುನಾಥ್ ಇವರೆಲ್ಲರೂ ಸೇರಿ ಇತ್ತೀಚೆಗೆ ರಾಜ್ಯದಲ್ಲಿ ಇಪ್ಪತ್ತೈದು ವರ್ಷದಿಂದ ನಲವತ್ತೈದು ವರ್ಷದಲ್ಲಿರ್ತಕ್ಕಂಥವ್ರಿಗೆ ಹೃದಯದ ಸಮಸ್ಯೆ ಜಾಸ್ತಿ ಆಯ್ತಿದೆ, ಸಾವು ನೋವುಗಳು ಜಾಸ್ತಿ ಆಯ್ತಾ ಇದೆ. ಅದಕ್ಕೆ ಇಪ್ಪತ್ನಾಲ್ಕು ವರ್ಷ ಮೇಲ್ಪಟ್ಟವ್ರಿಗೆ, ನಲವತ್ತೈದು ವರ್ಷದ ಒಳಗಡೆ ಇರ್ತಕ್ಕಂಥವ್ರಿಗೆ ವಿಶೇಷವಾಗಿ.
ಈ ದಿನ ಏನು ರಾಮಕೃಷ್ಣ ಆಸ್ಪತ್ರೆ ಮತ್ತು ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ವತಿಯಿಂದ ಇಪ್ಪತ್ತೈದು ಮತ್ತು ಇಪ್ಪತ್ತೈದರಿಂದ ನಲವತ್ತು ವರ್ಷ ಇರುವವರಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈಗಿನ ಸಿಚುಯೇಷನ್ ಏನಾಗಿದೆ ಅಂದರೆ, ಯಾರಿಗೂ ಏನು ಹ್ಯಾಬಿಟ್ಸ್ ಇಲ್ಲದೆ ಇದ್ರೂ heart issue, heart related issue ತುಂಬ ಸೀರಿಯಸ್ನೆಸ್ ಆಗಿ ಡೆತ್ಗಳು ಜಾಸ್ತಿ ಆಗ್ತಾ ಇದೆ. ಈ ಅವೇರ್ನೆಸ್ಗೋಸ್ಕರ ಡಾಕ್ಟರ್ ನಾಗೇಂದ್ರ ಅವರು ಅವರ ಟೀಮ್ ವತಿಯಿಂದ lipid profile, E C G, B P, sugar ಪ್ರತಿಯೊಂದು ಟೆಸ್ಟ್ ಮಾಡಿ ಒಂದು ಕ್ಯಾಂಪನ್ನು ಏರ್ಪಡಿಸಲಾಗಿದೆ. ಈ ಕ್ಯಾಂಪ್ ಈಗ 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 ಟೆಸ್ಟ್ಗಳು ಏನೆಲ್ಲ ಮಾಡ್ತಾ ಇದ್ದೀರಾ, ಈ ಪ್ರತಿಯೊಬ್ಬರನ್ನು ಆರು ತಿಂಗಳು ಒಂದ್ಸತಿ ಚೆಕ್ ಮಾಡಿಸಿದ್ರೆ ಏನು ತೊಂದರೆ ಆಗ್ದಿರಂಗೆ ಇರ್ಬೋದು. Because ಈಗಿನ ಸಿಚುವೇಶನ್ ಆ ಥರ ಆಗಿದೆ. ನಮ್ಮ ತಂದೆಯವ್ರು ಹೇಳ್ದಂಗೆ ಮುಂದಿನ ಆರೋಗ್ಯ ಶಿಬಿರ ಯಾವಾಗ ಅಂತ ಡಾಕ್ಟರ್ ನಾಗೇಂದ್ರ ಅನೌನ್ಸ್ ಮಾಡ್ತಾರೆ. ಎಲ್ರಿಗೂ ಗೌರಿ ಗಣೇಶ ಹಬ್ಬ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನಮಸ್ಕಾರ.
ಆ ಕ್ಯಾಂಪಲ್ಲಿ ಒಂದು ಮುನ್ನೂರಿಂದ ಮುನ್ನೂರೈವತ್ತು ಜನಕ್ಕೆ ಚೆಕಪ್ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಕ್ಯಾಂಪನ್ನು ಅಳವಡಿಸಿರ್ತಕ್ಕಂಥದ್ದು. ಇದು ಪ್ರತಿಯೊಬ್ಬರು ನನ್ನಾದಿಯಾಗಿ ಪ್ರತಿಯೊಬ್ಬರು ಚೆಕ್ ಮಾಡಿಸ್ಬೇಕು. ಒಂದು ಆರು ತಿಂಗಳಿಗೆ ಒಂದ್ಸಲಿ ಇಲ್ಲಿ ಏನ್ ಮಾಡ್ತಾ ಇದ್ದೀವಿ ಇದೇ ರೀತಿ ಚೆಕ್ ಮಾಡಿಸಿದ್ರೆ ಏನಾದ್ರೂ ಸಮಸ್ಯೆ ಇದ್ರೆ ನಾವು ತಿರ್ಗಾ ಡಾಕ್ಟರ್ ಹತ್ರ ತೋರಿಸಿ ಅದನ್ನ ಸರಿಪಡಿಸ್ಕೊಬೋದು. ಏನು ಸಮಸ್ಯೆ ಇಲ್ವಾ ನಿಶ್ಚಿತ ಅಂತ ಆಗಿರ್ಬೋದು. ಪ್ರತಿಯೊಬ್ರು ಯುವಕರು, ಯುವತಿಯರು ಎಲ್ರೂ ಆರಾರು ತಿಂಗಳಿಗೆ ಒಂದೊಂದ್ಸಲಿ ದಯಮಾಡಿ ಇದನ್ನ ತೋರಿಸ್ಬೇಕು ಅಂತಕ್ಕಂಥದ್ದನ್ನ ಮನವಿಯನ್ನ ನಾನೇ ಮಾಡ್ಕೊಂತೀನಿ. ಇದರಿಂದ ಸಾಕಷ್ಟು ಉಪಯೋಗನೂ ಆಗುತ್ತೆ. ಇವತ್ತು ಫ್ರೀ ಮೆಡಿಕಲ್ ಕ್ಯಾಂಪ್ನಲ್ಲಿ
ಎಸ್ಪೆಷಲಿ ಇಪ್ಪತ್ನಾಲ್ಕರಿಂದ ನಲವತ್ತೈದು ಈ ವಯಸ್ಸಿನಲ್ಲಿ ನಾವೆಲ್ಲ ಅನ್ಕೋತೀವಿ, ನಾವೆಲ್ಲ ಆರೋಗ್ಯವಾಗಿರ್ತೀವಿ, ತಿಂದು ಉಣ್ಕೊಂಡು ಚೆನ್ನಾಗಿರ್ತೀವಿ, ಬಿ ಪಿ ಇರಲ್ಲ, ಶುಗರ್ ಇರಲ್ಲ, ಏನು ತೊಂದರೆ ಇಲ್ಲ, ನಮಗೆ ಚೆನ್ನಾಗಿದ್ದೀವಿ ಅಂತ ಅನ್ಸುತ್ತೆ. ಆದರೂ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗೋದು, ಕಾರ್ಡಿಯಾಕ್ ಅರೆಸ್ಟ್ ಆಗೋದು ಇದೆಲ್ಲ ಸಾಮಾನ್ಯ ಆಗ್ಬಿಟ್ಟಿದೆ ಇತ್ತೀಚಿನ ದಿನದಲ್ಲಿ. ಅದಕ್ಕೆ ಕಾರಣ ಏನು ಅಂತ ಎಕ್ಸಾಕ್ಟ್ಲಿ ಇನ್ನೂ ಗೊತ್ತಾಗಿಲ್ಲ. ಆದರೂ ನಾವು ಆ, ಕಾರಣ ಬೇರೆ ಬೇರೆ ಕಾರಣಗಳನ್ನು ಹೇಳ್ತಾ ಇದ್ದಾರೆ. ಕೊರೋನಾಯಿಂದ ಇರಬಹುದು, ಒತ್ತಡ, ಮಾನಸಿಕ ಒತ್ತಡ ಇರಬಹುದು, ಹೀಗೆ ಬೇರೆ ಬೇರೆ ಕಾರಣಗಳಿದೆ. ಆದ್ರೂ ನಾವು ಇವಾಗ ನಿಯಮಿತವಾಗಿ ನಾವು ಚೆಕ್ ಮಾಡಿಸಿದ್ರೆ ಎಕ್ಸಾಕ್ಟ್ಲಿ ಏನ್ ಕಾರಣ ಅಂತ ಗೊತ್ತಾಗುತ್ತೆ.
ಡಾಕ್ಟರ್ ನಾಗೇಂದ್ರ ಅವರು, ಡಾಕ್ಟರ್ ಮಂಜುನಾಥ್ ಗೌಡರು ಮತ್ತೆ ಡಾಕ್ಟರ್ ನಾಗೇಂದ್ರ ಅವರ ಜೊತೆಲಿರ್ತಕ್ಕಂಥ ಡಾಕ್ಟರ್ಸು, ಸಿಬ್ಬಂದಿ ವರ್ಗ, ಸ್ನೇಹಿತರುಗಳು. ಇತ್ತೀಚೆಗೆ ರಾಜ್ಯದಾದ್ಯಂತ ಹೃದಯಾಘಾತ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ಪ್ರತಿದಿನ ಗಮನಿಸ್ತಾ ಇದ್ದೇವೆ. ಇಪ್ಪತ್ನಾಲ್ಕು ವರ್ಷ ಮೇಲ್ಪಟ್ಟಿರ್ತಕ್ಕಂಥ ನಲವತ್ತೈದು ವರ್ಷದವರೆಗೂ ಇದು ಯಾತಕ್ಕೆ ಬರ್ತದೆ ಅಂತ ಅಂದ್ಬಿಟ್ಟು ಇನ್ನ ನಾವು ಇದನ್ನ ಮಾಡೋಕ್ಕಾಗಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಈ ರೀತಿಯ ಕ್ಯಾಂಪ್ಗಳಾಗಬೇಕು ಅಂತಕ್ಕಂಥದ್ದನ್ನ ಮಾತಾಡಿ ಇವತ್ತು ಮುನ್ನೂರಕ್ಕಿಂತ ಹೆಚ್ಚು ಜನ ಈ ಆರೋಗ್ಯ ತಪಾಸಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ನಾವು ಒಂದು ಆರು ತಿಂಗಳಿಗೋ ಒಂಬತ್ತು ತಿಂಗಳಿಗೋ ಪ್ರತಿ ಇಡೀ ಬಾಡಿ ಚೆಕಪ್ ಮಾಡಬೇಕಾಗುತ್ತೆ. ಆ ಕಾರ್ಯಕ್ರಮನ ಇವತ್ತು ನಾವು ಮೆಡಿಕಲ್ ಕ್ಯಾಂಪ್ಗಳು ಪ್ರತಿ ತಿಂಗಳು ಮಾಡ್ತೀವಿ. ಆದರೆ ಇದು ವಿಶೇಷವಾಗಿರ್ತಕ್ಕಂಥ ಒಂದು ಕ್ಯಾಂಪ್ ಅಂತ ಅಂದ್ಬಿಟ್ಟು ನಾವು ಭಾವಿಸಿದ್ದೇವೆ. ಇದನ್ನ ಇದರಿಂದ ಅನೇಕ ಜನರಿಗೆ ಉಪಯೋಗ ಆಗುತ್ತೆ. ಅವರ ಕೊಲೆಸ್ಟ್ರಾಲ್ ಎಷ್ಟಿದೆ, ಬಿ ಪಿ, ಶುಗರು, ಹಾರ್ಟ್ ಸಮಸ್ಯೆ ಇದ್ರೆ, ಕಿಡ್ನಿ ಸಮಸ್ಯೆ ಇದ್ರೆ, ಲಿವರ್ ಸಮಸ್ಯೆ ಇದ್ರೆ ಎಲ್ಲನೂ ನಮಗೆ ಇದು ಗೊತ್ತಾಗುತ್ತೆ. ಈ ಕ್ಯಾಂಪ್ಗಳನ್ನ ಮುಂದಿನ ದಿನದಲ್ಲಿ ಸರಸ್ವತಿಪುರದಲ್ಲಿ ಇನ್ನೊಂದು ಹದಿನೈದು ದಿನದಲ್ಲಿ ಅಲ್ಲಿ ಮಾಡಬೇಕು ಅಂತ, ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ಅಲ್ಲೊಂದು ಕ್ಯಾಂಪ್ ಮಾಡ್ತೀವಿ. ಬೇರೆ ಬೇರೆ ವಾರ್ಡ್ಗಳಲ್ಲೂ ಒಂದೊಂದು ಕ್ಯಾಂಪನ್ನು ಈ ರೀತಿ ಮಾಡಿ ಆನ್ಲೈನ್ ರಿಜಿಸ್ಟರ್ ಮಾಡಿ ಉಚಿತವಾಗಿ ಇಪ್ಪತ್ತ ನಾಲ್ಕು ವರ್ಷ ತುಂಬಿರ್ತಕ್ಕಂಥವ್ರಿಗೆ, ನಲವತ್ತೈದು ವರ್ಷದ ಈ ಮಧ್ಯದಲ್ಲಿರ್ತಕ್ಕಂಥವ್ರಿಗೆ ಈ ಕ್ಯಾಂಪನ್ನು ಮಾಡ್ತೀವಿ.
ಅಣ್ಣನ ಕಾನ್ಸೆಪ್ಟ್ ಏನಿತ್ತು, ಯುವ ಜನಾಂಗದಲ್ಲಿ ಈ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗಿದೆ ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ ಕಳೆದ ಜನವರಿಯಿಂದ ಮೇವರೆಗೆ ಸುಮಾರು ಆರು ಸಾವಿರ ಕರ್ನಾಟಕದಾದ್ಯಂತ ಹಾರ್ಟ್ ಅಟ್ಯಾಕಿಂದ ಡೆತ್ ಆಗಿದೆ ಅನ್ನುವಂಥದ್ದು ವಿಷಯ. ಹಾಗಾಗಿ ಈ ಭಾಗದ ಮಹಾಲಕ್ಷ್ಮಿ ಲೇಔಟ್ ಜನತೆಗೆ ಮತ್ತು ಯುವಕರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋದ್ರಿಂದ ಅದ್ರ ಬಗ್ಗೆ ಒಂದು ಸ್ಕ್ರೀನಿಂಗ್, ಹಾರ್ಟ್ ಸ್ಕ್ರೀನಿಂಗ್ ಅನ್ನುವಂಥದ್ದು, ಯೂತ್ ಹಾರ್ಟ್ ಸ್ಕ್ರೀನಿಂಗ್ ಅನ್ನುವಂಥ ಒಂದು ಕಾರ್ಯಕ್ರಮನ ಮಾಡಲಿಕ್ಕೆ ಹೇಳಿದರು. ಹಾಗಾಗಿ ಅವ್ರ ನೇತೃತ್ವದಲ್ಲಿ ಮತ್ತು ಮಂಜ ಡಾಕ್ಟರ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಸರಿ ಮುನ್ನೂರ ಐವತ್ತಕ್ಕೆ ಹೆಚ್ಚಿನ ಜನ ರಿಜಿಸ್ಟರ್ ಮಾಡ್ಕೊಂಡಿದ್ರು. ಅಷ್ಟು ಜನ ಬಂದು ಇವತ್ತು ಟೆಸ್ಟ್ ಮಾಡಿಸ್ಕೊಂಡಿದ್ದಾರೆ. ಕೆಲವರು ಇ ಸಿ ಜಿನಲ್ಲಿ ವ್ಯತ್ಯಾಸಗಳು ಕಂಡಂಥ ಸಂದರ್ಭನ ಎಕ್ಸ್ಪರ್ಟ್ ಡಾಕ್ಟರ್ಗಳು ಕೂಡ ಇದ್ದಾರೆ. ಅದನ್ನು ಎಕೋ ಮಾಡಿ ಮತ್ತೆ ಅವ್ರಿಗೆ ಏನು ಬೇಕು ಉನ್ನತವಾದಂಥ ಚಿಕಿತ್ಸೆ ಬೇಕಾದಂಥ ಸಂದರ್ಭದಲ್ಲಿ ನಮ್ಮ ಶಾಸಕರು ಗೋಪಾಲಣ್ಣವರು ಯಾವ ಜಯದೇವಾಗ ಆಗಿರಲಿ ಬೇರೆ ಬೇರೆ ಹಾರ್ಟ್ ಕಾರ್ಡಿಯಾಕ್ ಸೆಂಟರ್ಗಳಲ್ಲಿದೆ ಅಲ್ಲಿಗೆ ರೆಫರ್ ಮಾಡಿ ಅವ್ರಿಗೆ ಸಹಾಯ ಮಾಡುವಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ಇದು ಮಾಡ್ಕೊ ಬಂದಿದ್ರೆ ಈಗಲೂ ಕೂಡ ಮಾಡಬೇಕು. ಬೆಳಗ್ಗೆ ಬಂದು ಇಲ್ಲೇ ಇರ್ತಕ್ಕೆ ಇಲ್ಲೇ ಇದ್ದಾರೆ, ಕ್ಯಾಂಪ್ ಮುಗಿಯೋ ತನಕ ಕೂಡ ಇಲ್ಲೇ ಇರ್ತಾರೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಗೋಪಣ್ಣವರು ಮತ್ತೆ ಇನ್ನೊಂದು ಈಗ ಸಲಹೆಯನ್ನು ಕೊಟ್ಟಿದ್ರೆ ಕ್ಷೇತ್ರದ ಇತರ ಭಾಗಗಳಲ್ಲೂ ಕೂಡ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಬೇಕು, ಅದ್ರ ಬಗ್ಗೆ ಕಾರ್ಯೋನ್ಮುಖರಾಗಿ ಅಂತ ಹೇಳಿದ್ದಾರೆ ನನಗೆ ಮತ್ತೆ ಡಾಕ್ಟರ್ ಮಂಜುನಾಥ್ ಅವ್ರಿಗೆ. ಈಗ ಅವ್ರ ಅವ್ರದ್ದು ಹೇಳಿಕೆ ನಾವು ಆಧರಿಸಿ ಮುಂದಿನ ಎಲ್ಲಿ ಪ್ಲಾನ್ ಮಾಡಬೇಕು ಅನ್ನುವಂಥದ್ದನ್ನ ಈಗ ಈಗಾಗಲೇ ಘೋಷಣೆ ಮಾಡಿದ್ವಿ. ಮುಂದಿನ ತಿಂಗಳು ಜೆ ಪಿ ನರ್ಸಿಂಗ್ ಹೋಮ್ ಸರಸ್ವತಿಪುರದಲ್ಲಿ ಮಾಡಬೇಕು ಅನ್ನುವಂಥದ್ದನ್ನ ಆ ಕಾರ್ಯಕ್ರಮವನ್ನು ಕೂಡ ಯಶಸ್ವಿ ಆಗೋ ರೀತಿಯಲ್ಲಿ ನೋಡ್ಕೊಳ್ಳಿ.
ಮತ್ತೆ ಡಾಕ್ಟರ್ ನಾಗೇಂದ್ರ ಅವರು ಎಲ್ಲ ಒಂದು ತಂಡವನ್ನು ರಚನೆ ಮಾಡಿ ಮುನ್ನೂರೈವತ್ತಿಂದ ನಾನ್ನೂರು ಆಕ್ಸಿಜನ್ ಸಿಲಿಂಡರ್ಗಳು ಮತ್ತು ನೂರೈವತ್ತು ಆಕ್ಸಿಜನ್ ಕಾನ್ಸಂಟ್ರೇಟರ್ಗಳನ್ನ ಮನೆ ಮನೆಗೆ ತಲುಪಿಸಿ ಕೊರೋನಾ ಸಂದರ್ಭದಲ್ಲಿ ಹಲವಾರು ಮನೆಗಳಿಗೆ ಸಹಾಯ ಮಾಡಲಾಗಿದೆ.
ಈ ಕ್ಯಾಂಪ್ ಬಗ್ಗೆ ಒಂಚೂರು ಹೇಳಿ.
ಹೇಳಾಯ್ತು.
ಹೇಳಿದ್ರು.